My request to Mister ಪ್ರಧಾನಮಂತ್ರಿ ಮೋದಿ ಅವರಿಗೆ ಹೇಳ್ತದೆ, ನೀವು ಪ್ರೆಸ್ ಮೀಟ್ ಮಾಡಿ. ಯಾಕೆ ಪ್ರೆಸ್ ಮೀಟ್ ಮಾಡಬಾರ್ದು? ಇಡೀ ಭಾರತ ದೇಶದ ಮಾಧ್ಯಮದವರಿಗೆ ಮನವಿ ಇದೆ, ಈಕ್ವಲ್ ಪ್ರಿಫರೆನ್ಸ್ ಕೊಡ್ರಿ. ಬಟ್ ದೇಶ ಅಂತೂ ಕಂಟಿನ್ಯೂವಾಗಿ ಹಾಳಾಗ್ತದೆ. ದೇಶ ಹಾಳಾಗಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಕಿದ್ರೆ. ಇವತ್ತು ಹರಿಯಾಣದಲ್ಲಿ ಪಂಜಾಬ್ ಬಾರ್ಡರ್ನಲ್ಲಿ ಆಗಿರ್ತಕ್ಕಂಥ ರೈತ ಹೋರಾಟ ಎಲ್ಲಿ ಕಾಣ್ತಾ ಇದೆ ಇವತ್ತು? ಯಾರ್ಯಾರು ಬಿಜೆಪಿಗೆ ಹೋಗ್ತಾರೆ ವಾಷಿಂಗ್ ಪೌಡರ್ ನಿರ್ಮಾ ಇದ್ದಂಗೆ ಅದು. ಕೇವಲ ಕೇವಲ ಕೆಲವರು ಮಾತ್ರ ಬಿಜೆಪಿ ಮುಖಂಡರಿಗೆ ಮಾತ್ರ ಅನುಕೂಲ ಆಗಿದೆ. ಇಡೀ ಈ ದೇಶದ ಯಾವುದು ಹಿಂದೂ ಒಬ್ಬನು ಕೂಡ ಬಡವರಿಗೆ ಬಡತನ ರೇಖೆಯಿಂದ ಹೊರಗೆ ಬರ್ತಾ ಇಲ್ಲ. ವಿಶ್ವಗುರು ಎಲ್ಲ ಕಡೆ ಹೋಗಿ ಭಾಷಣ ಮಾಡಬೇಕು, ಇಡೀ ದೇಶ ಕೇಳ್ಬೇಕು. ಮನ್ ಕಿ ಬಾತು ಭಾಷಣ, ಪೂರಿ ಬಾತು, ಚೌಚೌ ಬಾತು ಇವೇ ಕೇಳ್ಬೇಕು. ಏನ್ ಅವರೇ ಹೇಳ್ಕೊಂತಾರೆ, ಮತ್ತೆ ಜನಕ್ಕೆ ತೋರಿಸ್ತಾರೆ. ಅದು ಬೆಂಕಿ ಬರ್ತಾವೆ, ಹಿಂಗ್ ಬರ್ತದೆ, ಬೆಂಕಿ ಬರ್ತದೆ, ಅಲ್ಲಿದ್ ಬೆಂಕಿ ಬಂತು, ಇಲ್ಲಿದ್ ಬೆಂಕಿ ಬಂತು, ಇಲ್ಲಿದ್ ಬಂತು, ಅಲ್ಲಿದ್ ಬೆಂಕಿ ಬಂತು. ಬಡತನ ಬಗ್ಗೆ ಮಾತಾಡ್ತಾರಾ? ಇಲ್ಲ. ಆಯ್ತ್ರಿ ರೀ, ನಮ್ಮ ವಾದ ಇದೆ, ಅವ್ರಿಗೆ ಮಾತಾಡಕ್ಕೆ let him do a press meet. My request my my request to Mister ಪ್ರಧಾನಮಂತ್ರಿ ಮೋದಿ ಅವರಿಗೆ ಹೇಳ್ತದೆ, ನೀವು ಪ್ರೆಸ್ ಮೀಟ್ ಮಾಡಿ. ಯಾಕೆ ಪ್ರೆಸ್ ಮೀಟ್ ಮಾಡಬಾರ್ದು? ಪ್ರೆಸ್ ಮೀಟ್ ಮಾಡಕ್ಕೆ ಹೇಳಿ ಒಂದ್ಸಲಿ. ಇಡೀ ಭಾರತ ದೇಶದ ಮಾಧ್ಯಮದವರಿಗೆ ಮನವಿ ಇದೆ, ಈಕ್ವಲ್ ಪ್ರಿಫರೆನ್ಸ್ ಕೊಡ್ರಿ. ಕೆಲವರು ಕೊಡ್ತಾ ಇದಾರೆ, ಇಲ್ಲ ಅಂತಲ್ಲ, ಯಾರು ಕೊಡ್ತಾರಲ್ಲ ಈಕ್ವಲ್ ಪ್ರಿಫರೆನ್ಸ್ ಕೊಡ್ರಿ, ನೋಡೋಣ ಅವಾಗ ಎಲ್ಲ ಮೋದಿ ಗಾಳಿ, ಮೋದಿ ಗಾಳಿ ಟೆಸ್ಟ್. ಮತ್ತೆ ಇಷ್ಟೆಲ್ಲ ಪಾಪ್ಯುಲರ್ ಇದ್ದ ಟಿವಿಗೆ ಹಾಕಿದ್ರೆ ಯಾರು ಬೇಕು ನಿಮಗೆ? ಪೇಪರ್ ತೆಗಿಂಗಿಲ್ಲ. ಯಾವುದು ಒಂದು ಪಟ್ನಾ ಕಟ್ಟ ಪೇಪರ್ ನೋಡ್ರಿ ಮೋದಿ ಫೋಟೋ ಇರ್ತದೆ. ಈಗ ಪಟ್ನಾ ಕಟ್ಟ ಫೋಟೋ ಕೂಡ ನೋಡ್ರಿ ಮೋದಿ ಫೋಟೋ. ಈ ಥರ ಪಬ್ಲಿಸಿಟಿ ತೊಗೊಂಡ್ರಿ ಏನು ಮತ್ತೆ ನೀವೇನು ಸಾಧನೆ ಮಾಡ್ದಂಗಾಯ್ತು ನೋಡ್ರಿ. ನಿಮಗೆ ಬೆನಿಫಿಟ್ ಆಗ್ಬೋದು, ನೀವು ಬೇಕಿದ್ರೆ ಇನ್ನೊಂದ್ಸಲ ಗೆಲ್ತಿರೋ ಸೋಲ್ತಿರೋದಲ್ಲ, ಬಟ್ ದೇಶ ಅಂತೂ ಕಂಟಿನ್ಯೂವಾಗಿ ಹಾಳಾಗ್ತದೆ. ದೇಶ ಹಾಳಾಗಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಕಿದ್ರೆ. ಇವತ್ತು ಹರಿಯಾಣದಲ್ಲಿ ಪಂಜಾಬ್ ಬಾರ್ಡರ್ನಲ್ಲಿ ಆಗಿರ್ತಕ್ಕಂಥ ರೈತ ಹೋರಾಟ ಎಲ್ಲಿ ಕಾಣ್ತಾ ಇದೆ ಇವತ್ತು? ಸ್ವಾತಂತ್ರ್ಯ ಇಲ್ಲ ನಿಮಗೆಲ್ಲಿ ಸ್ವಾತಂತ್ರ್ಯ ಇದೆ? ನಿಮಗೆ ಪತ್ರಿಕಾ ಮಾಧ್ಯಮದಾಗೆಲ್ಲ ಸ್ವಾತಂತ್ರ್ಯ ಇದೆಯಾ? ಚರ್ಚೆ ಮಾಡೋಣ ಬೇಕಿದ್ರ ಬಗ್ಗೆ. ಯಾವ ನರೇಂದ್ರ ಮೋದಿ ಅವ್ರು ಹೇಳ್ತಾ ಇದ್ರು, ನಾ ಖಾನೆ ದೂಂಗ, ಮೈ ಕಿಸಿಕು ಖಾನೆ ದೂಂಗ. ಇವತ್ತು ಆರೂವರೆ ಸಾವಿರ ಕೋಟಿ ಅವರೇ ತಂದು ನುಂಗಿದ್ದಾರೆ. ಇವತ್ತು ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಏನು ಅಲಿಗೇಷನ್ ಇತ್ತು, ಅವರೇ ದೂರಿಟ್ಟಿದ್ರು. ಇವತ್ತು ಮತ್ತೆ ಜನಾರ್ದನ್ ರೆಡ್ಡಿಯನ್ನು ಅವರೇ ತಗೊಳ್ತಾ ಇದ್ದಾರೆ. ಕಾರಣ ಏನು? ಇವತ್ತು ಗೆಲ್ಬೇಕು ಡೆಸ್ಪರೇಟ್ ಆಗಿದ್ದಾರೆ, ಅವ್ರಿಗೆ ಗುರುತಿದ ನಂಬರ್ ಸರಿ ಇಲ್ಲ ಅಂತ ಹೇಳಿ. ನಾನು ಹೇಳ್ತಾ ಇದ್ದೀನಿ, ಮೂವತ್ತೇಳು ಪರ್ಸೆಂಟ್ ಏನೋ ಅವ್ರು ವೋಟ್ ಬ್ಯಾಂಕ್ ವೋಟನ್ನು ತಗೊಂಡು ಕಳೆದ ಬಾರಿ, ಈ ಬಾರಿ B J P be restricted only twenty nine or thirty percent. They will be restricted to only one eighty to two hundred seats ನನ್ನ ನನ್ನ ಇರ್ತಕ್ಕಂಥ ವಿಚಾರದಲ್ಲಿ. ಈಗ ಅವ್ರಿಗೆ ಗುರ್ತಿದೆ, ಈ ಸರ್ವೆ ಅವರಿಗೆ ನೂರ ಅರವತ್ತರಿಂದ ನೂರ ಎಂಬತ್ತು ಸೀಟ್ ಸಿಗ್ತಾ ಇದೆ. ಇದನ್ನ ಮೇಲೆ ಬರ್ಬೇಕಲ್ಲ. ಈಗ ಇ ವಿ ಎಂ ಟ್ಯಾಂಪರಿಂಗ್ ಮಾಡಬೇಕು, ಜನಕ್ಕೆ ಸುಳ್ಳು ಹಾದಿ ತಪ್ಪಿಸ್ಬೇಕು, ಯಾರನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕ್ಬೇಕು, ಇನ್ನೊಬ್ಬರನ್ನ ಎಳ್ಕೋಬೇಕು. ಇದೇ ಬಿಟ್ರೆ ಇನ್ನೇನಿದೆ ಈ ದೇಶದಲ್ಲಿ? ಬೇರೆ ಏನಿದೆ ಹೇಳ್ರಿ? ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಮೋದಿ ಬಿಟ್ರೆ ಇನ್ನೇನಿಲ್ಲ ಈ ದೇಶದಲ್ಲಿ. ಯಾರ್ಯಾರು ಬಿಜೆಪಿಗೆ ಹೋಗ್ತಾರೆ ವಾಷಿಂಗ್ ಪೌಡರ್ ನಿರ್ಮಾ ಇದ್ದಂಗೆ ಅದು. ಯಾವುದೇ ಒಬ್ಬ ಬಿಜೆಪಿಗೆ ಹೋಗ್ಬಿಟ್ರೆ washing powder Nirma, washing powder Nirma ಅಲ್ಲ, ಎಲ್ಲ ವಾಷಿಂಗ್ ಪೌಡರ್ ನಿರ್ಮಾ. ಕೋಟಿ ರೂಪಾಯಿ ಪಬ್ಲಿಸಿಟಿಗಿದೆ, ಇನೋವೇಷನ್ಗೆ ಸೊನ್ನೆ ಇದೆ. ಮೂರು ಸಾವಿರ ಕೋಟಿ ಸ್ಟೇಡಿಯಮ್ಗಿದೆ, ಒಂದು ರೂಪಾಯಿನೂ ಯಾವ್ದು ಆಸ್ಪತ್ರೆ ಇಲ್ಲ. ಯಾವ್ದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನಾವು? ಈ ದೇಶದ ಜನತೆ ಯುವಕರಿಗೆ ಚರ್ಚಾ ಮೂಲಕ ನೀವು ಗೆಲ್ಬೇಕು ವಿನ ಹೊರತು ಯಾವುದೋ ಸುಮ್ಮನೆ ಪಬ್ಲಿಸಿಟಿ ಮೂಲ ಮೂಲಕ ಗೆಲ್ತಕ್ಕಂಥದ್ದು, ಸುಳ್ಳು ಆರೋಪ ಮಾಡಿ ಗೆಲ್ತಕ್ಕಂಥದ್ದು ಇದು ನಿಂದಿರಿಸಬೇಕು. ಇದು ಕೇವಲ ಬಿಜೆಪಿ ಮಾತ್ರ ಅನುಕೂಲ ಇದೆ. ಇದೇನೋ ಬಿಜೆಪಿಯವರು ಕೇವಲ ನಮ್ಮ ಹಿಂದೂ ಪಾರ್ಟಿ, ನಾವು ಹಿಂದೂ ಅಥವಾ ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾ ಇದ್ದಾರೆ. ಇದು ಕೇವಲ ಕೇವಲ ಕೆಲವರು ಮಾತ್ರ ಬಿಜೆಪಿ ಮುಖಂಡರಿಗೆ ಮಾತ್ರ ಅನುಕೂಲ ಆಗಿದೆ. ಇಡೀ ಈ ದೇಶದ ಯಾವುದು ಹಿಂದೂ ಒಬ್ಬನು ಕೂಡ ಬಡವರಿಗೆ ಬಡತನ ರೇಖೆಯಿಂದ ಹೊರಗೆ ಬರ್ತಾ ಇಲ್ಲ. ರಿಪೋರ್ಟ್ ಇದೆ. ಉದಾಹರಣೆ ಹೇಳ್ತಕ್ಕಂಥದ್ದು, ಹದ್ ಹತ್ತೊಂಬತ್ತು ಕೋಟಿ ಇರ್ತಕ್ಕಂಥ ನರೇಗಾದು ಇವತ್ತು ಇಪ್ಪತ್ತಾರು ಕೋಟಿ ಜನ ಕೆಲಸ ಮಾಡ್ತಾರೆ. ಅನ್ನರ್ಥ ಏನು? ಬಡತನ ರೇಖೆಗಿಂತ ಜಾಸ್ತಿ ಹೋಗಿದೆ, ಕಮ್ಮಿ ಹೋಗಿದೀವ? ಅವ್ರು ಹೇಳ್ತಾ ಇದ್ದಾರೆ ಎಂಬತ್ತು ಕೋಟಿ ಜನಕ್ಕೆ ನಾವು ಉಚಿತವಾಗಿ ಅಕ್ಕಿ ಕೊಡ್ತಾವಂತ ಹೇಳ್ತಾ ಇದ್ದಾರೆ. ಮತ್ತೆ ಅರ್ಥ ಏನು? ಅದು ನಮ್ಮ ಪ್ರೋಗ್ರಾಮು. ಏನೋ ನಾವು ಆಹಾರ ಭದ್ರತೆ ಕಾನೂನನ್ನು ತಂದಿದ್ವಿ. ನಾವು ಎರಡು ರೂಪಾಯಿವರೆಗೆ ಸಬ್ಸಿಡಿ ಸಬ್ಸಿಡೈಸ್ ಮಾಡಿ ಎರಡು ರೂಪಾಯಿ ಕೊಡ್ತಾ ಇದ್ವಿ. ಆ ಎರಡು ರೂಪಾಯಿ ಸಬ್ಸಿಡಿನ ಕಮ್ಮಿ ಮಾಡಿ ಇವತ್ತು ಇಡೀ ದೇಶಕ್ಕೆ ನಾನೇ ಫ್ರೀ ಅಕ್ಕಿ ಕೊಡ್ತೇನೆ ಅಂತೇಳಿ ಪ್ರಧಾನಮಂತ್ರಿ ಹೇಳ್ತಾರೆ. ಇದ್ರ ಬಗ್ಗೆ ಚರ್ಚೆ ಮಾಡೋಣವಾ? ಇವತ್ತೇನು ಮೋದಿ ಕಾ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಇದು ನಾವು ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಕೊಡೋದು, ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಆಹಾರ ಭದ್ರತೆ ಕಾನೂನು ತರೋದ್ರ ಮುಖಾಂತರ ಎರಡು ರೂಪಾಯಿ ಕೆಜಿ ಅಕ್ಕಿ ಕೊಡ್ತಾ ಇದ್ವಿ. ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಎರಡು ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಕೇವಲ ಎರಡು ರೂಪಾಯಿ ಸಬ್ಸಿಡಿ ಕೊಟ್ಟುಕೊಂಡು ಸಾವಿರಾರು ಕೋಟಿ ಪಬ್ಲಿಸಿಟಿ ತಗೊಂಡು ಇವತ್ತು ಜನಕ್ಕೆ ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕೇಳಬೇಕಾ ಬೇಡ ಪ್ರಹ್ಲಾದ್ ಜೋಶಿ ಅವರಿಗೆ? ಕೇಳಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ, ಸರ್ ಎರಡು ರೂಪಾಯಿ ಸಬ್ಸಿಡಿ ಕೊಟ್ಟು ಇಷ್ಟು ಮಾತನಾಡ್ತಿದ್ದೀರಿ. ಇದೇ ಯಾರು ಮನಮೋಹನ್ ಸಿಂಗ್ ಅವರು ಮೂರುವರೆ ಲಕ್ಷ ಕೋಟಿ ಸಬ್ಸಿಡಿ ಕೊಟ್ಟರು ಪೆಟ್ರೋಲಿಯಂ ಮೇಲೆ. ಪೆಟ್ರೋಲಿಯಂ ಮೇಲೆ ಮೂರುವರೆ ಲಕ್ಷ ಸಬ್ಸಿಡಿ ಕೊಟ್ಟು ನಾವು ನೂರ ಎರಡು ಡಾಲರ್ನಲ್ಲಿ ಏನು ಆಯಿಲ್ ಬ್ಯಾರಲ್ನ ಖರೀದಿ ಮಾಡಿದ್ವಿ. ಮೂರುವರೆ ಲಕ್ಷ ಕೋಟಿ ಸಬ್ಸಿಡಿ ಕೊಟ್ಟು ನಾವು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಪೆಟ್ರೋಲ್ ಡೀಸೆಲ್ ಕೊಟ್ವಿ. ಇವತ್ತು ಕೇಂದ್ರ ಸರ್ಕಾರ ಕೇವಲ ಏಳು ಸಾವಿರ ಕೋಟಿ ಸಬ್ಸಿಡಿ ಕೊಡ್ತಾ ಇದೆ. ಯಾಕಂತಂದ್ರೆ ಅದಾನಿ ಅಂಬಾನಿ ಬಂಕ್ ಬದುಕಬೇಕು ಇವತ್ತು. ಇವತ್ತು ಅಂಬಾನಿ ಬಂಕು ನಮ್ಮ ಕಾಲದಲ್ಲಿ ಅಂಬಾನಿ ಕ್ಲೋಸ್ ಮಾಡಿಬಿಟ್ಟಿದ್ದ ಬಂಕು. ಯಾಕಂದ್ರೆ ನಾವು ಸಬ್ಸಿಡಿ ಜಾಸ್ತಿ ಕೊಡ್ತಾ ಇದ್ವಿ, ಅವನಿಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಬೈ ಮಾಡಿ ಡೊಮೆಸ್ಟಿಕ್ ಮಾರ್ಕೆಟ್ನಲ್ಲಿ ಅವನಿಗೆ ಕಾಂಪೀಟ್ ಮಾಡಕ್ ಆಗ್ತಾ ಇರಲಿಲ್ಲ. ಇವತ್ತು ಸಬ್ಸಿಡಿ ಕಮ್ಮಿ ಇರೋದ್ರಿಂದ ಇವತ್ತು ಭಾರತ ಸರ್ಕಾರದ ಎಲ್ಲ ಬಂಕ್ಗಳಿಗಿನ ಒಂದು ರೂಪಾಯಿ ಕಮ್ ಒಂದು ರೂಪಾಯಿ ಕಮ್ಮಿನಲ್ಲಿ ಇವತ್ತು ಇವತ್ತು ರಿಲಯನ್ಸ್ ಬಂಕ್ ಮಾಡ್ತಾ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ ನಾವು. ಉಡುಪಿ ಶಾಸಕರ ಆಮೇಲೆ ಮಾತನಾಡಿ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ. ಅದಕ್ಕೆ ನೀವು ಬಿಜೆಪಿ ಇದನ್ನೇ ಕೇಳಿ. My request is diversion ಆಗೋದು ಬೇಡ. ಈ ಹತ್ತು ವರ್ಷದಲ್ಲಿ ಬರೇ ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬರೋದಾಗಿದೆ. ಮೂಲಭೂತ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ನಮ್ಮ ಗುಬ್ಬಿ ಶಾಸಕರ ಏನನ್ನು ಹೇಳಿದ್ರೆ ನೀವು ಅವ್ರನ್ನ ಕೇಳಿಕೊಳ್ಳಿ, ನಾನು ಕೇಳಿಸ್ಕೊಂಡಿಲ್ಲ ಅದನ್ನ. ಇದು ಮೂಲಭೂತ ಇದೇನು ಪ್ರಶ್ನೆಗಳಿದಾವೆ, ಇದ್ರ ಬಗ್ಗೆನೇ ಚರ್ಚೆ ಆಗ್ಬೇಕಂತ ನಮ್ಮ ವಾದ. ಎರಡು ಸಾವಿರ ಹದಿನಾಲ್ಕನೇ ಇಸ್ವಿ ಇರ್ತಕ್ಕಂಥ ರುಪಿಗೆ ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿ ಇರ್ತಕ್ಕಂಥ ರುಪಿಗೆ ವ್ಯತ್ಯಾಸ ಇದೆ. ಇವತ್ತು Bangladesh Bangladesh G D P ಏನಿದೆ ಇವತ್ತು ನಮ್ಮ ಭಾರತ ದೇಶಕ್ಕೆ ಚೆನ್ನಾಗಿದೆ. Bangladesh per capital income is much more better than this India. ಯಾವ ಚರ್ಚೆ, ಒಂದು ನಿಮಿಷ ತಡ್ರಿ, ಯಾವ ಚರ್ಚೆ ಮಾಡ್ಬೇಕು ನಾವು? ಏನ್ ಚರ್ಚೆ ಮಾಡ್ಬೇಕು? ಚರ್ಚೆ ಮಾಡಿ ಬರೀ ಇವೇನೇ ಚರ್ಚೆ ಮಾಡೋದಾ ನಾವು? ನೀವು what is the guarantee had promised, what has delivered? Make in India ಬಗ್ಗೆ ಕೇಳಿದ್ವಿ, ಏನು ಮಾಡಿದಾರೆ ಮೇಕ್ ಇನ್ ಇಂಡಿಯಾ ಬಗ್ಗೆ ಹೇಳ್ಬೇಕಲ್ವಾ?